ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂತಂದ್ರೆ ಇವತ್ತು ನಂಬಲ್ಲಿ ಒಂದು ಟ್ಯಾಕ್ಟ್ರ್ ಬಂದದ್ರಿ ಮಾರಾಟಕ್ಕೆ. ಹೆಂಗೆ ಹೆಂಗದ ಏನೇನಿಲ್ಲ ಅದ್ರ ಡೀಟೇಲ್ಸ್ ತಿಳ್ಕೊಂಬ ಸಲಿಂದ ಪೂರ್ತಿ ವಿಡಿಯೋ ನೋಡ್ರಿ. ಇದೇ ನೋಡ್ರಿ ಜಾನ್ ಡೀರ್ ಟ್ಯಾಕ್ಟ್ರ್ ಬಂದದ ಫೈವ್ ಟು ಒನ್ ಝೀರೋ. ಈ ಟ್ಯಾಕ್ಟ್ರ್ ಮಾರಾಟಕ್ಕೆ ಬಂದದ. ಯಾರಿಗಾನ ಬೇಕಾಯ್ತಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರು ಅಲ್ಲಿ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ. ಯಾರನ್ನ ಹುಡ್ಕೋರು ಇದು ನೋಡ್ಬೋದು. ಮತ್ತು ಆರ್ ಸಿ ಕಾರ್ಡ್ ಹಾಕಿ ನೋಡ್ರಿ, ಫುಲ್ ಡೀಟೇಲ್ಸ್ ಏನದ ಚೆಕ್ ಮಾಡ್ಕೋರಿ. ಇದು ನೋಡ್ರಿ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಅದ. ಇದು ಬಂದ್ಬಿಟ್ಟು ಇದು ರೇಟ್ ಹೇಳಕತ್ತಾರ ಹತ್ತು ಲಕ್ಷ ಅಂತ. ಬಟ್ ಇದು ಪೂರಾ ಸಟ್ಕೆ ಸಾತ್ ಮಾರ್ತೀನಿ ಅಂತ ಹೇಳಕತ್ತಾರ. ಟ್ರಾಲಿಗೆ ಸಾತು ಮತ್ತು ಅದು ಅದ್ರ ಕೂಡ ಏನಿರ್ತಾವೆ ದಿಂಡುಗಳು ಅವೆಲ್ಲನೂ ಟೋಟಲ್ಲೇ ಮಾರ್ತೀನಿ ಅಂತ ಹೇಳ್ಯಾರ. ಯಾರಿಗಾನ ಬೇಕಾಯ್ತಪ್ಪ ಅಂದ್ರೆ ಪೂರ್ತಿ ವೀಡಿಯೋ ನೋಡ್ರಿ. ಅರ್ಧಕ್ಕೆ ನೋಡಿ ಹೋದ್ರೆ ಗೊತ್ತಾಗಂಗಿಲ್ಲ ಏನೇನದ. ಅದು ಮೇನ್ ಇದ್ದಿದ್ದು ಏನಿರ್ತದ ವೀಡಿಯೋದಾಗ ಅದು ಎಂಡಿಗೆ ಇರ್ತದ. ನೀವು ಸ್ವಲ್ಪ ವೀಡಿಯೋ ನೋಡೋದ್ರೆ ಗೊತ್ತಾಗಲ್ಲ. ಇವೆಲ್ಲ ದಿಂಡುಗಳು ಇದು ಇವೆಲ್ಲ ದಿಂಡುಗಳು ಕೊಡ್ತೀನಿ ಅಂತ ಹೇಳಿದಾರ. ಚಾನಲ್ ಕಡೆಯಿಂದ ಕ ಬಂದ್ರಪ್ಪ ಅಂತಂದ್ರೆ ಏನೇನೋ ಕಡಿಮೆ ಮಾಡಿ ಕೊಡ್ತೀನಿ ಅಂತಂದಾರ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಅದ. ಯಾರಿಗಾನ ಬೇಕಾಯ್ತಪ್ಪ ಅಂದ್ರೆ ಪವರ್ಫುಲ್ ಜಾನ್ ಡೀರ್ ಅಂದ್ರೆ ನೋಡ್ಬೋದು ನೀವು. ಇದು ಗಾಡಿ ಮಾತ್ರ ಮಸ್ತ್ ಅದ ನೋಡ್ಲಕ್ಕ. ಗಾಡಿ ಕಂಡೀಷನ್ ಭೀ ಗುಡ್ ಅದ. ಯಾರಿಗಾನ ಬೇಕಾಯ್ತಪ್ಪ ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನೋಡ್ರಿ. ಇದು ನೋಡ್ರಿ ಗಾಡಿ ಬಂದ್ಬಿಟ್ಟು ಇದು ಬೆಡ್ಸೂರ್ದದ, ಕಾಳಗಿ ತಾಲೂಕದು. ಯಾರಿಗಾನ ಬೇಕಾಯ್ತಪ್ಪ ಅಂದ್ರೆ ಲೋಕಲ್ದವ್ರು ಹುಡ್ಕೋರು ಭೀ ಇದು ಸಿಗ್ತದೆ ನೋಡ್ರಿ. ಕಾಲ್ ಮಾಡಿ ಕೇಳ್ರಿ ಕಡಿಮೆ ಬಜೆಟ್ದಾಗ. ಏನಾನ ಕಾಲ್ ಮಾಡಿದ್ರಪ್ಪ ಯೂಟ್ಯೂಬ್ ಕಡೆಯಿಂದ ಅಂದ್ರೆ ಕಡಿಮೆ ಮಾಡಿ ಕೊಡ್ತೀನಿ ಅಂತಂದಾರ. ಎಲ್ಲ ಡೆಕೋರೇಷನ್ಗೆ ಸಾಥ್ ಮಾಡಿದ್ದೆ ಅದ ಟ್ಯಾಕ್ಟ್ರಿ, ಮತ್ತೇನಿಲ್ಲ. ಗಾಡಿ ಎಲ್ಲ ಕಂಡೀಷನ್ ಕಾಣಕತ್ತದ. ಯಾರನ್ನ ಜಾನ್ ಡೀರ್ ಹುಡ್ಕೋರು ನೋಡ್ಬೋದು. ಇದು ಪ್ರೈಜಿನ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ್ರಿ, ಏನಾನ ಹೆಚ್ಚು ಕಡಿಮೆ ಮಾಡಮಂತ ಹೇಳಿದಾರೆ. ಇದು ಕಾಳಗಿ ತಾಲೂಕು ಬೆಡ್ಸೂರು ಊರಿನ ಗಾಡಿ ಅದ ರೀ. ಇದು ಹಳ್ಳಿ, ಅಲ್ಲಿಂದ ಒಂದು ಹಳ್ಳಿ. ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರಪ್ಪ ಅಂದ್ರೆ ಎಲ್ಲನೂ ಹೇಳ್ಬಿಡ್ತಾರೆ ಅವರು, ಏನೇನದ ಏನೇನಿಲ್ಲ ಅಂಬೋದು. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ್ರಿ. ಅದ್ರ ನಂಬರ್ ಕೊಟ್ಟಿರ್ತೀನಿ ಪಾರ್ಟಿದು, ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. ಯಾರನ್ನ ಹುಡ್ಕಾಕತ್ತಿದ್ರಪ್ಪ ಟ್ಯಾಕ್ಟ್ರಿ ಬೇಕಪ್ಪ ನಮಗೆ ಸೀಸನ್ದಾಗ ಅಂತ ಹುಡುಕಾಕತ್ತಾರ. ಎಲ್ಲ ಬೋರ್ಡಲ್ಲಿ ಟೋಟಲ್ಲೇ ನಿಮಗೆ ದಿಂಡಕ್ಕೆ ಸಾಥ್ ಕೊಡ್ತೀನಿ ಅಂತ ಹೇಳ್ಯಾರ ಅವರು. ಟೋಟಲ್ ಸಟ್ಟೆ ಕೊಡ್ತೀವಿ ರೀ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರನ್ನ ಪೂರ ಸಟ್ಕೆ ಸಾಥ್ ಹುಡ್ಕೋರು ಇದ್ದರು ನೋಡ್ಬೋದು ಇದು ಗಾಡಿನ. ಗಾಡಿ ಎಲ್ಲ ರೆಡಿಯಾಗಿದೆ ಅದ. ಇದ್ರ ಪವರ್ ಏನದ ಟ್ಯಾಕ್ಟ್ರಿದವ್ರಿಗೆ ಮಾತ್ರ ಗೊತ್ತಿರ್ತದ. ದಿಂಡುಗಳ್ಗೆ ಸಾಥ್ ಕೊಡ್ತೀವಿ ರೀ ಅಂತ ಹೇಳಿದ್ದಾರೆ. ಎಲ್ಲ ದಿಂಡುಗಳು ಭೀ ಹಾಕಿದ್ದೀನಿ ನೋಡ್ರಿ. ಬಟ್ ಅರ್ಧ ವೀಡಿಯೋ ನೋಡಿ ಹೋಗಬೇಡ್ರಿ, ಯಾಕಂದ್ರೆ ಏನೂ ಗೊತ್ತಾಗಲ್ಲ ನಿಮಗಿದು. ಜಾನ್ ಡೀರ್ ಬೇಕಾಯ್ತಪ್ಪ ಅಂತಂದ್ರೆ ನೋಡ್ಬೋದು, ಪಾರ್ಟಿ ನಂಬರ್ ಕೊಟ್ಟಿರ್ತೀನಿ, ಏನನ್ನ ಮಾತಾಡಿ ಕಡಿಮೆ ರೇಟ್ನಾಗ ತೊಗೊಂಡ್ಬಿಡ್ರಿ. ವೀಡಿಯೋ ಮಾಡ್ಬೇಕಂದಿದ್ದ, ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂತಂದ್ರೆ ಫೋಟೋನೇ ಹಾಕೋರವರು, ವೀಡಿಯೋ ಆಗಿಲ್ಲ. ಅದಕ್ಕೋಸ್ಕರ ನನಗೆ ಹೋಗೋದಾಗಿದ್ದಿಲ್ಲ. ಅದಕ್ಕೋಸ್ಕರ ಫೋಟೋದಾಗೆ ಅದು ಹೆಂಗದ ಹಾಕಕತ್ತೀನಿ. ಅವೇ ಫೋಟೋಸ್ ನೋಡಿರಿ, ಗಾಡಿ ಕಂಡೀಷನ್ ಹೆಂಗದ ಮ್ಯಾಲೆ ನೋಡಿರಿ, ಖೂನ ಇಡ್ರಿ. ಅದ್ರಲಿಂತ ನೀವು ಅದು ಪಾರ್ಟಿ ಕಾಂಟ್ಯಾಕ್ಟ್ ಮಾಡಿ ಕೇಳಿರಿ. ಗಾಡಿಯನ್ನ ಮ್ಯಾಲೆ ಗೊತ್ತಾಗ್ತದೆ ಗುಡ್ ಕಂಡೀಷನ್ ಅದ ಅಂತ. ನೋಡಿರಿ, ಯಾರಿಗಾನ ಬೇಕಾಯ್ತಪ್ಪ ಅಂತಂದ್ರೆ ಇದು ಅದ ನೋಡ್ರಿ, John Deere five two one zero power. ನಮ್ಮ ಚಾನಲ್ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.